ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇರ್ಬೋದಷ್ಟೇ. ಇದು ಮೈಸೂರು ಸಿಲ್ಕ್ ಇದು. ಬ್ಲೌಸ್ ಬಂದು ನಾನು ಓನಾಗಿ ಸ್ಟಿಚ್ ಮಾಡಿರೋದು.
ನಮಗೆಲ್ಲ ಗೊತ್ತಾಗೋಯ್ತು.
ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ?
ಹುಡುಗಿ ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಮಾಡೋ ಪ್ರತಿ ವಿಡಿಯೋನು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತೇನಪ್ಪ ವಿಡಿಯೋ ಅಂದರೆ ನನ್ನ ಬ್ಲೌಸ್ ಕಲೆಕ್ಷನು, ಯಾವ ಯಾವ ಬ್ಲೌಸ್ ಇದೆ, ಏನೇನು ವರ್ಕ್ ಮಾಡಿದ್ದೀನಿ, ನಾನು ಓನಾಗಿ ಸ್ಟಿಚ್ ಮಾಡಿರೋ ಬ್ಲೌಸು ಇದೆ, ಅದನ್ನು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಗೊತ್ತಲ್ವಾ, ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಬ್ಲೌಸ್ ಬಂದು ನಾನು ಓನಾಗಿ ಸ್ಟಿಚ್ ಮಾಡಿರೋದು. ಸೂಪರಾಗಿ ಹೊಲ್ದಿದ್ದೀನಿ ಅಂತ ಹೇಳ್ಕೊಳ್ಳೋ ಥರ ಇಲ್ಲ, ಓಕೆ ಹಾಕ್ಕೊಳ್ಳೋ ಥರ ಇದೆ. ಆಚೆ ಹಾಕ್ಕೊಂಡೋದಾಗ ಕೇಳಬೇಕು ನಮ್ಮನ್ನು, ಯಾರು ಈ ರೇಂಜಲ್ಲಿ ಹೊಲ್ದಿದ್ದು ಬ್ಲೌಸು ಅಂತ ಅಂತ ಅನ್ಕೋಬೇಡಿ, ನಾರ್ಮಲಾಗಿ ಹೊಲ್ದಿದ್ದೀನಿ. ನಾನು ಇಷ್ಟೊತ್ತಿಗೆ ಮೂರು ಸತಿ ಟೈಲರಿಂಗ್ ಕಲಿತು ಮೂರು ಸತಿ ಬಿಟ್ಟಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ನನಗೆ ಸ್ಟಿಚಿಂಗ್ ಓಕೆ, ಕಟ್ಟಿಂಗ್ ಮಾತ್ರ ತಲೆನೋವು ಬಂದುಬಿಡುತ್ತೆ. ಯಾಕಂದರೆ ಅಷ್ಟು ಮೆಂಟಲ್ ಆಗೋಗ್ಬಿಡ್ತೀನಿ. ಯಾಕಂದರೆ ನನಗೆ ತುಂಬ ಕಷ್ಟ ಟ ಕಟ್ಟಿಂಗ್ ಅಂದರೆ. ಹೊಲಿಯೋರ್ಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು. ನೋಡಿ, ನಾನು ಹೊಲ್ದಿರೋ ಬ್ಲೌಸು ಇದು. ಸ್ಯಾರಿದು ಹೇಳ್ಬೇಕಂದ್ರೆ ಪರ್ಫೆಕ್ಟಾಗಿ ಹೊಲ್ದಿದ್ದೀನಿ, ಆದರೆ ಸ್ಲೀವ್ಸು ಇಷ್ಟು ಇಕ್ಕೊಂಬಿಟ್ಟಿದ್ದೀನಿ. ಆರು ಇಂಚ್ ಐದು ಐದು ಇಂಚ್ ಇರ್ಬೋದು ಅನಿಸುತ್ತೆ ಮೋಸ್ಟ್ಲಿ. ಆದರೆ ಪರ್ಫೆಕ್ಟಾಗಿ ಹೊಲ್ದಿದ್ದೀನಿ ಫ್ರೆಂಡ್ಸ್, ಮೋಸ ಏನಿಲ್ಲ, ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಈ ಸ್ಯಾರಿ ಬಂದು ಬ್ಲೂ ಕಲರ್ ಇದೆ. ಇದು ಫಸ್ಟ್ ಬ್ಲೌಸ್ ನಾನು ಹೊಲ್ದಿರೋದು ನಾನು ಹೊಲ್ದಿರೋದು ಅಂತ ನಾನೊಬ್ಬಳೇ ಹೇಳ್ಕೊಳ್ಬೇಕಷ್ಟೇ. ಬೇರೆಯವ್ರು ನೋಡಿದಾಗ ನಗ್ತಾರೆ, ಇದು ನೀನು ನೀನು ಹೊಲ್ದಿದ್ಯಾ ಅಂತ ಯೋಚನೆ ಮಾಡ್ತಾರೆ.
ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.
ಸೆಕೆಂಡ್ ಬ್ಲೌಸ್ ಬಂದು ನಂದು ಶ್ರೀಮಂತದ ಬ್ಲೌಸು, ನನ್ನ ದೊಡ್ಡ ಮಗನ ಶ್ರೀಮಂತಕ್ಕೆ ತೊಗೊಂಡಿದ್ದಿದ್ದು. ಅವಾಗೆಲ್ಲ ಸ್ಲೀವ್ಸ್ ಇಷ್ಟೇ ಅಲ್ವಾ, ಟೂ ತೌಸಂಡ್ ಸಿಕ್ಸಲ್ಲಿ ನಾನು ಇದು ಹೊಲ್ಸಿದ್ದು ಅನ್ಸುತ್ತೆ, ಅಮ್ಮ ಹೊಲ್ಸ್ಕೊಟ್ಟಿದ್ದು. ಆವಾಗ ವರ್ಕೇನು ಇರಲಿಲ್ವಲ್ಲ, ಅದರಿಂದ ಈ ಥರ ಸಿಂಪಲ್ಲಾಗಿ ಏನಂತಾರೆ ಇದನ್ನು ಪ್ಯಾಚ್ ವರ್ಕ್ ಅಂತಾರಲ್ಲ, ಆ ಥರ ಮಾಡಿ. ಸ್ಲೀವ್ಸು ಅಷ್ಟೇ, ಇದು ಇನ್ನೂ ಐದು ಇಂಚ್ ಏನಿಲ್ಲ, ಇದು ಇನ್ನೂ ಕಮ್ಮಿ, ಮೂರು ಇಂಚೇನೋ ಇದೆ, ಅಷ್ಟು ಕಮ್ಮಿ ಇದೆ. ಇದು ಇವಾಗ ಆಗಲ್ಲ ಫ್ರೆಂಡ್ಸ್. ಅಂದರೆ ಸ್ಯಾರಿ ಇದೆ, ಇದಕ್ಕೆ ಬೇರೆದು ನಾನು ವರ್ಕ್ ಮಾಡಿಸ್ಕೊಂಡಿದ್ದೀನಿ, ತೋರಿಸ್ತೀನಿ ಅದು. ಆದರೆ ಇದೇನೋ ಸೆಂಟಿಮೆಂಟ್ ಇರಲಿ ಅಂದ್ಬಿಟ್ಟು ಹಂಗೆ ಇಟ್ಕೊಂಡಿದ್ದೀನಿ ಅದು. ಚೆನ್ನಾಗಿದೆಯಾ? ಇದು ನನ್ನ ಸೆಕೆಂಡ್ ಬ್ಲೌಸು. ಥರ್ಡ್ ಬ್ಲೌಸ್ ಬಂದು ಇದು ನಾನೇ ಹೊಲ್ದಿದ್ದು. ಇದು ಮಾತ್ರ ನನ್ನ ಫೇವ್ರೆಟ್ ಅನ್ಬೋದು, ಅಷ್ಟು ಚೆನ್ನಾಗಿದೆ. ಏಕಪ್ಪ ಅಂದರೆ ಇದು ನಾನು ಟೈಲರಿಂಗ್ ಕಲಿಯುವಾಗ ಕಟ್ಟಿಂಗ್ ಮಾತ್ರ ಬೇರೆಯವ್ರು ಮಾಡಿಕೊಟ್ರು. ಇದು ಪ್ರಿನ್ಸ್ ಕಟ್ಟು ನೋಡಿರಿ, ಇಲ್ಲಿ ಸ್ಲೀವ್ಸ್ಗೆಲ್ಲ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಎಷ್ಟು ಪರ್ಫೆಕ್ಟ್. ಆ ಸ್ಯಾರಿ ಹಾಕ್ಕೊಂಡಿರೋ ಫೋಟೋ ಇದೆ, ನಾನು ತೋರಿಸ್ತೀನಿ ಅದು. ಎಷ್ಟು ಚೆನ್ನಾಗಿದೆ ಹೊಲ್ದಿದ್ದೀನಿ ಗೊತ್ತಾ. ಹಂಗಂತ ನೀವು ಯಾರೂ ಆರ್ಡ್ರ್ ಕೊಡೋಕ್ಕೋಗ್ಬೇಡಿ, ಯಾಕಂದರೆ ಆಮೇಲೆ ನಿಮ್ಮನ್ನು ಬಂದು ಕೇಳ್ತಾರೆ ಯಾರು ಹೊಲ್ದಿದ್ದು ಅಂತ. ಅದಕ್ಕೆ ಇದು ಮಾಮೂಲಿ ಆರ್ಡಿನರಿ ಸ್ಯಾರಿನೇ, ಆದರೆ ನೋಡೋಕೆ ಮಾತ್ರ ಫುಲ್ ಗ್ರ್ಯಾಂಡಾಗಿದೆ ಫ್ರೆಂಡ್ಸ್. ನಿಮಗೆ ಮೊಬೈಲಲ್ಲಿ ಹೆಂಗೆ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ. ನನ್ನ ಫೇವ್ರೆಟ್ ಸ್ಯಾರಿ ಬ್ಲೌಸ್ ಇದು ಹೇಳಬೇಕು. ನೆಕ್ಸ್ಟ್ ಬ್ಲೌಸ್ ಬಂದು ಇದು ಅಷ್ಟೇ ವರ್ಕ್ ಮಾಡಿಸಿರೋದೆ. ಇದು ಹೇಳ್ಬೇಕಂದ್ರೆ ನನ್ನ ಸ್ಯಾ ಮದುವೆ, ನಮ್ಮ ತಂಗಿ ಮದುವೆ ಸ್ಯಾರಿದಿದು. ಆ ಟೈಲರಿಂಗ್ ಬಂದು ತುಂಬ ಹಾಳು ಮಾಡ್ಬಿಟ್ಟ ಬ್ಲೌಸ್ ಮಾತ್ರ. ಇನ್ನೇನು ಮಾಡೋದು ಆ ಟೈಮಲ್ಲಿ ನಿಜವಾಗ್ಲೂ ಆ ಮದುವೆ ಫೋಟೋಸ್ ನೋಡಿದಾಗ ಫ್ರೆಂಡ್ಸ್ ಸಖತ್ ಬೇಜಾರಾಗುತ್ತೆ. ಯಾಕಂದರೆ ಅವತ್ತು ನನಗೆ ಸ್ಲೀವ್ಸು ತುಂಬ ಚಿಕ್ಕದಾಗಿ ಮಾಡಿಕೊಟ್ಬಿಟ್ರು. ಹೇಗೆ ಅಂದರೆ ಇಲ್ಲಿಗೆ ಇಲ್ಲಿಗೆ ಬಂದ್ಬಿಡ್ತಾ ಇದೆ, ಅಸಹ್ಯವಾಗಿತ್ತು. ಅವತ್ತೇನೋ ಮದುವೆಲಿ ಹಾಕ್ಕೊಂಬಿಟ್ಟೆ, ಯಾಕಂದರೆ ಚೌಟ್ರಿಗೆ ಹೋಗ್ಲೇಬೇಕಾಗಿತ್ತಲ್ವ, ವಿಧಿ ಇಲ್ಲ, ಹಾಕ್ಕೊಂಡೆ. ಆಮೇಲೆ ನನಗೆ ಆ ಬ್ಲೌಸ್ ಬೇಡ ಅಂತ ರಿಜೆಕ್ಟ್ ಮಾಡಿ ಮತ್ತೆ ರಾ ಸಿಲ್ಕ್ ತೊಗೊಂಡು ನೋಡ್ರಿ ಈ ಬ್ಲೌಸ್ ಹೊಲ್ಸಿದ್ದೀನಿ. ಎಷ್ಟು ಚೆನ್ನಾಗಿದೆ ಗೊತ್ತಾ, ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನೀವು ಯಾರೂ ನಂಬಲ್ಲ. ಓನ್ಲಿ ತ್ರೀ ಫಿಫ್ಟಿ ಇದಕ್ಕೆ ನಾನು ಇನ್ವೆಸ್ಟ್ ಮಾಡಿರೋದು. ಇದಕ್ಕೆ ವರ್ಕ್ ವರ್ಕಲ್ಲ ಇದು ಎಂಬ್ರಾಯ್ಡಿಂಗ್ ವರ್ಕ್, ತುಂಬಾ ಚೆನ್ನಾಗಿದೆ ನೋಡ್ರಿ ಇದು. ಇದು ರಾ ಸಿಲ್ಕ್ ಅಂತಾರೆ, ಮೀಟ್ರ್ ಲೆಕ್ಕ ಸಿಗುತ್ತೆ. ನೀವು ಟ ಇದರಲ್ಲಿ ಚಿಕ್ಕಪೇಟೆಗಾಗಲಿ ಮಾಮೂಲಿ ದಾರ ಎಲ್ಲ ಸಿಗುತ್ತಲ್ವ, ಫ್ಯಾನ್ಸಿ ಸ್ಟೋರಲ್ಲಿ ಸಿಗುತ್ತೆ ನಿಮಗೆ. ರಾ ಸಿಲ್ಕ್ ಅಂತ ಕೇಳಿ ನಿಮ್ಮ ಸ್ಯಾರಿ ಮ್ಯಾಚಿಂಗ್ ಇದ್ದರೆ ತೊಗೋಬೋದು. ಈ ಥರ ಆರಾಮ. ಇದು ಒನ್ ಒನ್ ಟ್ವೆಂಟಿನೋ ಏನೋ ಒಂದು ಮೀಟ್ರ್ ಏನೋ ತೊಗೊಂಡಿದ್ದೆ ನಾನು. ಈಗ ಮೋಸ್ಟ್ಲಿ ಕಮ್ಮಿ ಆಗಿರ್ಬೋದು, ಒಂದು ಟೂ ಇಯರ್ಸ್ ಏನೋ ಆಗಿರೋ, one and half years two years ಆಗಿದೆ. ನಿಜವಾಗ್ಲೂ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ ನೋಡಿ. ನೀವು ಕಾಣಿಸ್ತಾ ಇದೆ ಅನಿಸುತ್ತೆ ಮೋಸ್ಟ್ಲಿ. ತುಂಬಾ ಚೆನ್ನಾಗಿ ಹೊಲ್ಕೊಟ್ರು ನನಗೆ. ಬೇರೆಯವ್ರು ಬೇರೆ ಕಡೆ ಹಾಕಿದ್ದೆ, ನಂಗೆ ಇಷ್ಟ ಆಯಿತು, ತುಂಬಾ ಚೆನ್ನಾಗಿ ಹೊಲ್ಕೊಟ್ರು. ಈ ಬ್ಲೌಸ್ ಕತೆ ಹಿಂಗಾಗಿದೆ ನಂದು. ಎಲ್ಲ ನಾವು ಹೊರಡೋ ಟೈಮಲ್ಲಿ ಮಾತ್ರ ಬ್ಲೌಸ್ ಆಗಲಿ ಸ್ಯಾರಿ ಆಗಲಿ ಹೊಟ್ಟೋಗ್ಬಿಟ್ರೆ ತುಂಬ ಬೇಜಾರಾಗುತ್ತೆ ಫ್ರೆಂಡ್ಸ್. ಹಾಳಾಗೋಯ್ತದು, ಹೊಟ್ಟೋಯ್ತದು ಸ್ಯಾರಿಗೆ ಇದು ಬ್ಲೌಸು. ಇದು ಬಂದು ಇನ್ನೊಂದು ಸ್ಯಾರಿ ಇದೆ, ಇದು ನನ್ನ ತಂಗಿ ಮದುವೆ ಸ್ಯಾರಿ ಇದೆ. ಇದು ಅಷ್ಟೇ, ಇದು ರಾ ಸಿಲ್ಕಲ್ಲೇ ತೊಗೊಂಡಿದ್ದೆ. ಎಲ್ಲ ಆಲ್ಮೋಸ್ಟ್ ಎಲ್ಲ ರಾ ಸಿಲ್ಕಲ್ಲೇ. ಯಾಕಂದರೆ ಆ ಕ ನಾನು ಹೊಲ್ಸಿದ ಬ್ಲೌಸ್ ನನಗೆ ಇಷ್ಟ ಆಗಿಲ್ಲ, ಅದರಿಂದ ನಮ್ಮಮ್ಮ ಹೊಲ್ಸಿದ್ದೆಲ್ಲ ಆವಾಗ ಹೊಲ್ಸಿದ್ರಲ್ವ, ಸರಿ ಅದು ಬೇಡ ಅಂತ ಎಲ್ಲ ರಿಜೆಕ್ಟ್ ಮಾಡಿಬಿಟ್ಟು ಈ ಕಾಲಕ್ಕೆ ತಕ್ಕಂಗೆ ಬೇಕಲ್ವ ಅಂದ್ಬಿಟ್ಟು ನಾನು ಈ ಕ ಈ ಥರ ಹೊಲ್ಸ್ಕೊಂಡೆ. ಇದು ನನ್ನ ಫೇವ್ರೆಟು. ಈ ನಡುವೆ ಒನ್ ತ್ರೀ ಮಂತ್ಸ್ ಆಗಿರ್ಬೋದು ಅಷ್ಟೇ. ಇದು ಮೈಸೂರು ಸಿಲ್ಕ್ದಿದು. ನಾನು ಸುದರ್ಶನ್ ಸಿಲ್ಕಲ್ಲಿ ತಂದಿದ್ದೆ, ಚಿಕ್ಕಪೇಟೆ ಗೊತ್ತಲ್ವ, ಚಿಕ್ಕಪೇಟೆ ಸುದರ್ಶನ್ ಸಿಲ್ಕು. ಇದು ಮಾತ್ರ ಎಂಬ್ರಾಯ್ಡಿಂಗ್ ವರ್ಕ್ ಮಾಡಿಸಿಲ್ಲ, ವರ್ಕ್ ಮಾಡಿಸಿದ್ದೆ. ಇದು ಮಾತ್ರ ಒಂದು ಚೂರು ಜಾಸ್ತಿ ಆಗಿಬಿಟ್ಟು, ಇದು ಏನು ಅಷ್ಟು ಹೇಳ್ಕೊಳ್ಳೋ ಥರ ಇಲ್ಲ. ಸೆವೆನ್ ಫಿಫ್ಟಿ ಏನೋ ಕೊಟ್ಟೆ ನಾನು ಇಲ್ಲಿ ವರ್ಕ್ ಮಾಡ್ಸೋಕ್ಕೆ. ನೋಡಿರಿ ಫ್ಲವರ್ಸ್ ಥರ ಇದೆ. ಸ್ಯಾರಿ ಬಂದು ಈ ಗ್ರೀನ್ ಬರುತ್ತೆ, ಇಲ್ಲಿ ದಾರ ಕಾಣಿಸ್ತಾ ಇದೆಯಲ್ಲ ಈ ಗ್ರೀನ್ ಬರುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿ ಹೇಳಿದ್ರಿ.
ನಾನು ಡೀಪ್ ತುಂಬ ಇಷ್ಟಪಡ್ತೀನಿ, ಅದರಿಂದ ಡೀಪ್ ಇಷ್ಟ ಹಾಕ್ಸ್ಕೊತೀನಿ ನಾನು. ನೋಡ್ರಿ ಎಷ್ಟು ಚೆನ್ನಾಗಿ ವರ್ಕ್ ಬಂದು ಕಾಣಿಸ್ತದೆ ಅನಿಸುತ್ತೆ. ಈ ಕಲರ್ ಸ್ಯಾರಿ ಇದೆ, ಬ್ಲೌಸ್ ಬಂದು ಈ ಕಡೆ ಈ ಕಲರ್ ಕುಂಕುಮ ಕಲರ್ ಅಂತಾರಲ್ವ.
ಎಷ್ಟು ಚೆನ್ನಾಗಿದೆ ಗೊತ್ತಾ? ನನ್ನ ಫೇವ್ರೆಟ್ ಅಂತ ತುಂಬ ಆಸೆ ಇತ್ತು, ಮೈಸೂರು ಸಿಲ್ಕ್ ತಗೊಳ್ಳೇಬೇಕು, ಅದೊಂದು ಹೊಲ್ಸ್ಕೊಳ್ಬೇಕು ಅಂತ. ಅದಿನ್ನ ಈ ಸೀರೆ ಏನೋ ಉಟ್ಟಿಲ್ಲ ಅಷ್ಟೇ, ಹೊಲ್ಸಿದ್ದೀನಿ ಅಷ್ಟೇ, ಉಟ್ಟಿಲ್ಲ. ಕುಚ್ಚೊಂದು ಕಟ್ಟಬೇಕು, ಅದನ್ನು ಇಷ್ಟರಲ್ಲೇ ತೋರಿಸ್ತೀನಿ. ಆ ಸ್ಯಾರಿ ಕಲೆಕ್ಷನ್ ಮಾಡ್ತೀನಲ್ವ, ಆವತ್ತು ತೋರಿಸ್ತೀನಿ ಸ್ಯಾರಿ ಮೈಸೂರು ಸಿಲ್ಕ್ ತಗೊಂಡಿರೋದು. ಇದು ಅಷ್ಟೇ, ಇದು ಉಪ್ಪಾಡ ಪಟ್ಟು. ನಾನು ವರಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿದ್ದೆ, ಉಪ್ಪಾಡ ಪಟ್ಟು ಅಂತಾರಲ್ವ, ಆ ಸ್ಯಾರಿಗೆ. ಇದು ಅಷ್ಟೇ, ಇದು ಎಂಬ್ರಾಯ್ಡಿಂಗ್ ವರ್ಕ್. ಇದನ್ನು ಇದು ತ್ರೀ ಫಿಫ್ಟಿ ಅಲ್ಲ, ಇದು ಒಂದು ಹಂಡ್ರೆಡ್ ರುಪೀಸ್ ಜಾಸ್ತಿ ಆಗಿರ್ಬೋದು ಅಷ್ಟೇ ಇದಕ್ಕೂ ಅದಕ್ಕೂ. ಇದು ಸ್ಯಾರಿ ಬಂದು ಬ್ಲೂ ಕಲರ್ ಇದೆ, ತುಂಬಾ ಚೆನ್ನಾಗಿದೆ. ಎಷ್ಟು ಸಾಫ್ಟಾಗಿದೆ ಅಂದರೆ, ನಾನು ಆ ಸ್ಯಾರಿ ಕಲೆಕ್ಷನ್ ಮಾಡಿದ್ದೀನ ತೋರಿಸ್ತೀನಿ. ಇದು ಪಿಂಕ್ ಕಲರ್, ಇಲ್ಲಿ ಒಂಥರ ರೆಡ್ ಕಾಣಿಸ್ತದೆ ಅನ್ಸುತ್ತೆ ಮೊಬೈಲಲ್ಲಿ. ಇದು ಪಿಂಕ್ ಕಲರ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬಾ ಚೆನ್ನಾಗಿ ಹೊಲ್ಕೊಟ್ಟಿದ್ದಾರೆ. ಡೀಪು ಅಷ್ಟೇ, ಇದಕ್ಕೂ ನೋಡ್ರಿ ಎಷ್ಟು ಡೀಪ್ ಹೊಲ್ಸಿದ್ದೀನಿ. ಇನ್ನೊಂದು ಬ್ಲೌಸ್ ಬಂದು ರಾ ಇದು ಪೋಚಂಪಲ್ಲಿ ಇದು. ಇದು ಮೊಬೈಲಲ್ಲಿ ಒಂಥರ ಕಾಣಿಸ್ತಾ ಇರಬೇಕು ಕಲರು, ವರ್ಕ್ ಮಾತ್ರ ತುಂಬ ಚೆನ್ನಾಗಿ ಮಾಡಿಸಿದೆ. ಇದು ಅಷ್ಟೇ ತ್ರೀ ಫಿಫ್ಟಿನೇ ಕೊಟ್ಟಿದ್ದು ನಾನು. ಪಿಂಕ್ ಇದು ಮೊಬೈಲ್ ಹೆಂಗೆ ಕಾಣಿಸ್ತದೆ ಒಂಥರ ಓವರ್ ಕಲರ್ ಕಾಣಿಸ್ತದೆ ಅನಿಸುತ್ತೆ. ಗ್ರೀನ್ ಕಲರ್ ಸ್ಯಾರಿ ಬಂದು ಗ್ರೀನ್ ಬಂದಿದೆ. ಪೋಚಂಪಲ್ಲಿ ಸ್ಯಾರಿ ತುಂಬಾ ಚೆನ್ನಾಗಿ, ಅದೊಂದು ಸ್ವಲ್ಪ ದಿನ ಟ್ರೆಂಡಿಂಗಲ್ಲಿ ಇತ್ತಲ್ವ, ಅದರಿಂದ ಟ್ರೆಂಡಿಂಗ್ ಸ್ಯಾರೀಸ್ ಎಲ್ಲ ನಾನು ತೊಗೊತಾ ಇರ್ತೀನಿ. ಅದರಿಂದ ಆ ಸ್ಯಾರಿ ತೊಗೊಂಡಿದ್ದೆ. ಅದು ವರಲಕ್ಷ್ಮಿ ಹಬ್ಬಕ್ಕೇನೋ ತೊಗೊಂಡಿದ್ದೆ ಅನಿಸುತ್ತೆ, ಹೋದ ವರ್ಷ ಎಲ್ಲ ಆಚೆ ವರ್ಷ. ತುಂಬಾ ಚೆನ್ನಾಗಿ ಹೊಲ್ಕೊಟ್ರು ಬ್ಲೌಸ್ ಮಾತ್ರ. ಈ ಸ್ಯಾರಿ ಮಾತ್ರ, ಅದು ಕೆಲವು ಸ್ಯಾರಿ ನಾನು ಉಡಲ್ಲ, ಕೆಲವು ಸ್ಯಾರೀಸ್ ಮಾತ್ರ ಎಷ್ಟು ಸತಿ ಉಟ್ಬಿಟ್ಟಿದ್ದೀನಿ ಅಂದರೆ ಇದ್ರದ್ದು ಪೋಚಂಪಲ್ಲಿದ್ದು ಮಾತ್ರ ಲೆಕ್ಕನೇ ಇಲ್ಲ, ಆ ರೇಂಜಲ್ಲಿ ಉಟ್ಕೊಂಡ್ಬಿಟ್ಟಿದ್ದೀನಿ. ನಮ್ಮಮ್ಮ ಬೈದೇ ಬಿಟ್ರು, ಎಷ್ಟು ಸತಿ ನೀನು ಎಷ್ಟು ಸತಿ ಇದೇ ಸ್ಯಾರಿ ಉಟ್ಕೊಂಬರ್ತೀಯ ಅಂತ. ಆ ಥರ ಉಟ್ಕೊಂಡ್ಬಿಟ್ಟಿದ್ದೀನಿ. ಅಷ್ಟು ನನ್ನ ಫೇವ್ರೆಟ್ ಸ್ಯಾರಿ ಅನ್ಬೋದು ಇದು. ಇನ್ನೊಂದು ಸ್ಯಾರಿ ಬ್ಲೌಸ್ ಬಂದು ಇದು ಮಾಮೂಲಿ ಸ್ಯಾರಿನೇ. ನಾನು ವರಲಕ್ಷ್ಮಿ ಹಬ್ಬಕ್ಕೆ ಹೈದ್ರಾಬಾದಿಂದ ಒಂದು ಏನೋ ಇದೆ ಅದ್ರ ಹೆಸರು, ಅದರಿಂದ ಬುಕ್ ಮಾಡಿದೆ. ಹೆಸರು ನೆನಪಾಗ್ತಾ ಇಲ್ಲ, ಟೂ ಇಯರ್ಸ್ ಬ್ಯಾಕ್ ಅನಿಸುತ್ತೆ. ಟೂ ಹೋದ ವರ್ಷ ಅಲ್ಲ, ಹೋದ ವರ್ಷ ವರಲಕ್ಷ್ಮಿ ಹಬ್ಬಕ್ಕೆ ಅನಿಸುತ್ತೆ ಬುಕ್ ಮಾಡಿದ್ದೆ. ಅದು ಸ್ಯಾರಿನೂ ನಾನು ತೋರಿಸ್ತೀನಿ ಸ್ಯಾರಿ ಕಲೆಕ್ಷನ್ ಮಾಡಿದಾಗ. ಇದು ಅಷ್ಟೇ ತುಂಬಾ ಚೆನ್ನಾಗಿ, ಇದು ಬ್ಯಾಕ್ನ ಬ್ಯಾಕ್ ಹುಕ್ ಇಕ್ಸಿದ್ದೀನಿ ನಾನು. ತುಂಬಾ ಚೆನ್ನಾಗಿ ಬಂದಿದೆ ಸ್ಯಾರಿ ಮಾತ್ರ. ಬಾರ್ಡ್ರ್ ತುಂಬ ದೊಡ್ಡದು. ನಾನು ಯಾವುದೋ ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ ರೀ ಸೈಡಲ್ಲಿ ಫೋಟೋ ಇದ್ದರೆ. ಈ ಥರ ಬಂದಿದೆ. ಇದೇನು ವರ್ಕ್ ಏನು ಮಾಡಿಸಿಲ್ಲ, ಯಾಕಂದರೆ ಸ್ಯಾರಿ ತುಂಬ ಗ್ರ್ಯಾಂಡಾಗಿ ಬಂದಿದೆ. ಅದರಿಂದ ಸಿಂಪಲ್ ಈ ಬ್ಲೌಸ್ ಈಗ ಅನಿಸ್ತದೆ ಯಾಕಪ್ಪ ಹೊಲಿಸ್ದೆ ಅಂತ, ಯಾಕಂದರೆ ಇದು ಓವರ್ ಆಗ ಸ್ಯಾರಿ ಓವರ್ ಆಗಿದೆ, ಈ ಬ್ಲೌಸು ಓವರ್ ಆಗಿದೆ. ಅದರಿಂದ ನಾನು ಈ ಸ್ಯಾ ಬ್ಲೌಸ್ ಹಾಕ್ಕಂತಾನೆ ಇಲ್ಲ ಹೇಳ್ಬೇಕಾದ್ರೆ, ಬೇರೆದು ಯಾವ್ದಾನ ಅಡ್ಜಸ್ಟ್ ಮಾಡಿ ಹಾಕೋಣ ಅಂತ ಹಾಕ್ಕೊತಾ ಇದ್ದೆ. ಮತ್ತು ಇನ್ನೊಂದು ಲ ಫೈನಲ್, ಯಾಕಂದರೆ ಜಾಸ್ತಿ ಮಾತಾಡ್ಬೋದು ಫ್ರೆಂಡ್ಸ್, ಯಾಕಂದರೆ ಲೆಂತಿ ಆಗಿಬಿಡುತ್ತೆ ವಿಡಿಯೋ, ನೋಡೋರ್ಗೂ ಬೋರ್ ಆಗುತ್ತೆ
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಅಲ್ವಾ. ಅದರಿಂದ ಬೇಗ ಬೇಗ ಬೇಗ. ಇದು ಫ್ಯಾನ್ಸಿ ಸ್ಯಾರಿ ಇದು ಇದು ನಮ್ಮ ಅಕ್ಕ ಗಿಫ್ಟ್ ಕೊಟ್ಟಿರೋದು.
ತುಂಬಾ ಚೆನ್ನಾಗಿದೆ. ಎಷ್ಟು ಗ್ರ್ಯಾಂಡಾಗಿ ಬರುತ್ತೆ ಗೊತ್ತಾ? ಫುಲ್ ಎಲ್ಲ ರಿಸೆಪ್ಷನ್ಗಾಗಲಿ ಆ ಥರದಕ್ಕಾಗಲಿ ಹಾಕ್ಕೊಂಡು ಹೋಗ್ಬೋದು. ಇದು ಅಷ್ಟೇ, ಉಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ. ಕೆಲವು ಸತಿ ಡ್ರೆಸ್ ಹಾಕ್ಕೊಂಡು ಹೊರ್ಟೋಗ್ತೀವಿ. ಸ್ಯಾರಿ ಉಡೋಕೆ ಮೈ ಭಾರ ಗೊತ್ತಲ್ವಾ? ಡ್ರೆಸ್ ಆದರೆ ಆರಾಮಾಗಿ ಹಾಕ್ಕೊಂಡು ನೋಡ್ರಿ, ಈ ಥರ ಬರುತ್ತೆ ಡೀಪು. ಇದು ಬ್ಯಾಕ್ ಹುಕ್ಕೆ, ಇದು ಬ್ಯಾಕ್ ಹುಕ್ಕೆ ಬರುತ್ತೆ, ಈ ಥರ ಬ್ಯಾಕ್ ಹುಕ್ ಬರುತ್ತೆ. ಆದರೆ ನಿಜವಾಗ್ಲೂ ಇದೊಂಥರ ಯಾವ ಕಲರು ಅಂತ ಹೇಳೋಕ್ಕಾಗ್ತಾಯಿಲ್ಲ, ಗೊತ್ತಿಲ್ಲ, ಇಲ್ಲ ಪೀಚ್ ಕಲರ್ ಇರ್ಬೋದೇನೋ ಅನ್ನಿಸ್ತಾ ಇದೆ. ಆದರೆ ತುಂಬಾ ತುಂಬ ಗ್ರ್ಯಾಂಡಾಗಿದೆ, ವರ್ಕೆಲ್ಲ ಬಂದಿದೆ ನೋಡಿ. ಸ್ಯಾರಿ ಅಷ್ಟೇ, ಟಿಶ್ಯೂ ಸ್ಯಾರಿ, ಟಿಶ್ಯೂ ಬರುತ್ತಲ್ವ ಆ ಥರ ಬರುತ್ತೆ. ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ ಮಾತ್ರ ನೋಡೋಕೆ ಮಾತ್ರ. ಇದು ಅಷ್ಟೇ ಬ್ಲ್ಯಾಕ್ ಸ್ಯಾರಿಗೆ ಇದು ಇದೂ ಇದು ಅಷ್ಟೇ ಸ್ಲೀವ್ಸ್ ತುಂಬ. ಅವ್ನು ನಾನು ಹೇಳ್ಬಿಟ್ಟು ಬರ್ತೀನಿ ಫ್ರೆಂಡ್ಸ್, ಲಾಂಗ್ ಇಕ್ಬೇಕು ಅಂತ ಬೇಕು ಅಂತ, ಅದೇ ನಾನು ಗೋಳು ಇಕ್ಕೊಳ್ಳೋಕೆನೇ ಈ ಥರ ಮಾಡಿಕ್ತಾರೇನೋ. ಇದು ಅಷ್ಟೇ ಅಷ್ಟು ನನಗಿಷ್ಟ ಆಗಿಲ್ಲ. ಇನ್ನೊಂದು ಬಂದು ಇದು ಅಷ್ಟೇ ನನ್ನ ಫೇವ್ರೆಟ್ ಬ್ಲೌಸ್ ಅನ್ಬೋದು. ಇದು ಅಷ್ಟೇ ಸ್ಲೀವ್ಸ್ ಕಮ್ಮಿ ಇಕ್ಬಿಟ್ಟಿದ್ದಾರೆ. ಫುಲ್ ಸ್ಯಾರಿ ಬಂದು ವರ್ಕ್ ಬಂದಿದೆ, ಫುಲ್ ಗ್ರ್ಯಾಂಡಾಗಿ ವರ್ಕ್ ಬಂದಿದೆ. ಡಿಸೈನ್ ನೋಡ್ರಿ ಈ ಥರ ಮಾಡಿಕೊಟ್ಟಿದ್ದಾರೆ ಟೈಲರ್. ಉಡೋದು ಕಮ್ಮಿ ಆದರೂ ಬಜೆಟ್ ಮಾತ್ರ ಚೆನ್ನಾಗಿ ಹಾಕ್ಬಿಡ್ತೀನಿ ನಾನು. ಈ ನಡುವೆ ಸ್ವಲ್ಪ ಒಂದು ಸ್ಯಾರಿಗೆ ನನಗೆ ಬ್ಲೌಸು ಅಷ್ಟು ಇಷ್ಟ ಆಗಿಲ್ಲ, ಅದರಿಂದ ರೆಡಿಮೇಡ್ ತೊಗೊಳ್ಳೋಣ ಅಂತ ಮೀಶೋದಲ್ಲಿ ತೊಗೊಂಡಿದ್ದೆ. ನಿಜವಾಗ್ಲೂ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ ನೋಡಿ, ಫಿಶ್ ಎಲ್ಲ ಬಂದಿದೆ. ಕಾಲರ್ ನೆಕ್ಕು ಮುಂದೆ ಬಂದು ಈ ಥರ ಬಂದಿದೆ, ಪ್ರಿನ್ಸ್ ಕಟ್ ಬಂದಿದೆ, ಇಲ್ಲಿ ಬಟನ್ಸ್ ಥರ ಬಂದಿದೆ, ಬಾಲ್ಸ್ ಬರುತ್ತಲ್ವ ಆ ಥರ ಬಂದಿದೆ. ಫುಲ್ ನೆಕ್ ಕಂಪ್ಲೀಟ್, ಇಲ್ಲವರೆಗೂ ನೆಕ್ ಕಂಪ್ಲೀಟ್ ಆಗುತ್ತೆ. ಸ್ಲೀವ್ಸ್ ನೋಡಿ ಬ್ಲ್ಯಾಕ್ ಸ್ಯಾರಿ ಬರುತ್ತದು, ಅದರಿಂದ ನನಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನನಗೆ ಏನು ಇಷ್ಟ ಆಯಿತು ಅಂದ್ರಪ್ಪ ಅಂದರೆ ಕಮ್ಮಿ ರೇಟು ಫ್ರೆಂಡ್ಸ್, ತುಂಬ ಕಮ್ಮಿ, ಒಂದು ಟೂ ಹಂಡ್ರೆಡ್ ಒಳಗಡೆನೆ. ನಾನು ನಿಜವಾಗ್ಲೂ ಇದು ನೀವು ನಂಬಲ್ಲ, ಸಾಫ್ಟಾಗಿದೆ ಕಾಟನ್ನು ಆರಾಮಾಗಿ. ಏಕೆಂದರೆ ಇವಾಗ ನೀವು ಕಮ್ಮಿ ಅಂದ್ರೂ ಫೈವ್ ಫಿಫ್ಟಿ ಸಿಕ್ಸ್ ಹಂಡ್ರೆಡು ಬೋಟಿಕೆಲ್ಲ ತೋರಿಸಿದ್ರೆ ಇನ್ನೂ ಕಾಸ್ಟ್ಲಿ ಇರುತ್ತೆ. ಅದರಿಂದ ನೀವು ಆರಾಮಾಗಿ ಬೈ ಮಾಡ್ಬೋದು ಇದನ್ನು, ತುಂಬಾ ಚೆನ್ನಾಗಿದೆ. ಏಕೆಂದರೆ ಕೆಲವು ಸ್ಯಾರೀಸ್ಗೆ ನಾವು ಇವಾಗ ಬೈ ಚಾನ್ಸ್ ಒಂದು ಸೆವೆನ್ ಹಂಡ್ರೆಡ್ ಸ್ಯಾರಿ ಇದ್ದರೆ ಫೈವ್ ಹಂಡ್ರೆಡ್ ಕೊಟ್ಟು ಬ್ಲೌಸ್ ಹೊಲ್ಸೋಕ್ಕಾಗಲ್ಲ. ಹಂಗಿದ್ದಾಗ ಈ ಥರ ಬ್ಲೌಸ್ ತೊಗೊಂಡಾಗ ತುಂಬ ನಿಮಗೆ ಲಾಭನೂ ಸಿಗುತ್ತೆ, ಆರಾಮಾಗಿ ಯೂಸ್ ಮಾಡ್ಕೋಬೋದು. ಇನ್ನೊಂದು ಬುಕ್ ಮಾಡಿದ್ದೆ, ಇದು ಲಾಸ್ಟು, ಇನ್ನು ಜಾಸ್ತಿ ಬೋರು ಇಡ್ಸಲ್ಲ ನಿಮಗೆ. ಇದು ಅಷ್ಟೇ ಆನ್ಲೈನಲ್ಲಿ ಸ್ಟ್ರೆಚ್ ನೋಡ್ರಿ ಎಷ್ಟು ಚೆನ್ನಾಗಿದೆ, ಸ್ಟ್ರೆಚಬಲ್ ಇದು, ನೀಟಾಗಿ ತಗೊಂಡಿದ್ದಷ್ಟೇ. ಇದು ಅಷ್ಟೇ ಇವತ್ತರೆಗೂ ಯೂಸೇ ಮಾಡಿಲ್ಲ. ಇದು ಗೋಲ್ಡ್ ಕಲರ್, ಇಲ್ಲಿ ಹೆಂಗೆ ಕಾಣಿಸ್ತಾ ಇದೆ ಗೊತ್ತಿಲ್ಲ ಮೊಬೈಲಲ್ಲಿ. ಇದು ಚೆನ್ನಾಗಿದೆ, ಪ್ರಿನ್ಸ್ ಕಟ್ ಬರುತ್ತೆ, ಅಂದರೆ ನೆಕ್ಕು ಕಮ್ಮಿ, ಸ್ವಲ್ಪ ಡೀಪ್ ಕಮ್ಮಿ ಬರುತ್ತೆ, ಇಷ್ಟೇ ಡೀಪ್ ಬರೋದು, ಆದರೆ ಚೆನ್ನಾಗಿದೆ ಫ್ರೆಂಡ್ಸ್. ಇಷ್ಟು ನನ್ನ ಬ್ಲೌಸ್ ಕಲೆಕ್ಷನ್ನು. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಮಾತ್ರ ನೋಡಬೇಕಾಯ್ತಾ, ಫುಲ್ ವಿಡಿಯೋ ನೋಡಿ ದಯವಿಟ್ಟು ಫ್ರೆಂಡ್ಸ್. ಸೊ ಸ್ವಲ್ಪ ವಿಡಿಯೋ ನೋಡಿ ಕಮೆಂಟ್ ಹಾಕಬೇಡಿ, ಸಬ್ಸ್ಕ್ರೈಬ್ ಮಾಡಬೇಡಿ. ಲಾ.